ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವನ ಆ ಕೋಪದ ಮಾತುಗಳು ಅವಳಿಗೆ ಎಲ್ಲಿಲ್ಲದ ಬೇಸರ ತಂದಿತ್ತು. ಅವನ ಒಳ್ಳೆಯದಕ್ಕೆ ಹೇಳಿದರೆ ಅವ ಕೇಳುತ್ತಿಲ್ಲವಲ್ಲ, ಏನು ಮಾಡಬೇಕೆಂದು ತಿಳಿಯದಾಯಿತು ಹುಡುಗಿಗೆ. ಸಪ್ಪೆ ಮೋರೆ ಹೊತ್ತು ಕುಳಿತುಬಿಟ್ಟಳು ಪೂರ್ಣ ಕೋಣೆಯಲ್ಲೇ. ಅಮೃತ ಭಾರ್ಗವನ ಕೋಪದ ಬಗ್ಗೆ ಮಾತನಾಡಿದ್ದಕ್ಕೆ ಚೂರು ಬೇಸರವಾಗಿತ್ತವಳಿಗೆ. ತನ್ನ ಗಂಡನ ಬಗ್ಗೆ ಯಾರೊಬ್ಬರೂ ಮಾತನಾಡಬಾರದು ಎಂದುಕೊಂಡವಳು ಕೋಪ, ಹಠ ಕಡಿಮೆ ಮಾಡಿಕೊ ಎಂದು ಭಾರ್ಗವನ ಜೊತೆ ವಾದಕ್ಕಿಳಿದು ತಾನೇ ಬೇಸರ ಪಟ್ಟುಕೊಂಡಳು. ಇನ್ನು ಇವರಿಬ್ಬರ ಈ ಜಗಳಕ್ಕೆ ಕಾಯುತ್ತಿದ್ದ ಅಮೃತ ಭಾರ್ಗವ್ ಹೋದ ನಂತರ ಪೂರ್ಣಳ ಕೋಣೆಗೆ ಬಂದಳು. ಅಕ್ಕ, ಏನಾಯಿತು? ಭಾವ ಯಾಕೆ ಅಷ್ಟೊಂದು ಜೋರಾಗಿ ಚೀರ್ತಿದ್ರು? ಮತ್ತದೇ ಪ್ರೀತಿಯ ನಾಟಕವಾಡುತ್ತಾ ಕೇಳಿದಳು. ಕೋಪ ಕಡಿಮೆ ಮಾಡ್ಕೊ ಅಂದಿದ್ದಕ್ಕೆ ಕೋಪ ಅವರಿಗೆ ಎಂದ ಪೂರ್ಣ ತನ್ನ ಬೇಸರವನ್ನು ಅಷ್ಟಾಗಿ ತೋರಿಸಿಕೊಳ್ಳಲಿಲ್ಲ ಅವಳ ಮುಂದೆ. ಇದಕ್ಕೆ ನೋಡಿ ಅಕ್ಕ ನಾನು ಹೇಳಿದ್ದು ನಿಮಗೆ, ಭಾವ ಕೋಪದಲ್ಲಿ ಏನು ಮಾತಾಡ್ತಾರೆ, ಅವ್ರ ಮಾತಿಂದ ಎದುರಿದ್ದವರಿಗೆ ಎಷ್ಟು ನೋವಾಗುತ್ತೆ ಅನ್ನೋದನ್ನು ಯೋಚನೆನೇ ಮಾಡೋದಿಲ್ಲ. ನಾನು ಹೇಳ್ತೀನಿ, ನೀವು ನಿಮ್ಮ ಹಠ ಬಿಡಬೇಡಿ, ನಾವಿಬ್ಬರೂ ಈ ಮನೆಗೋಸ್ಕರನೇ ಅಲ್ವಾ ಯೋಚನೆ ಮಾಡೋದು ಎಂದವಳು ಅವರಿಬ್ಬರ ಆ ಜಗಳ ಹೀಗೆ ಮುಂದುವರಿಯಲಿ ಎಂದು ಬಯಸಿದಳು. ಪೂರ್ಣ ಮಾತನಾಡದೆ ತಲೆ ಕೆಳಗಿಳಿಸಿದಳು. ಭಾವನಿಗೆ ಹಠನೂ ತುಂಬ ಇದೆ ಅಕ್ಕ, ಅವ್ರ ಹಠದ ಮುಂದೆ ಎಲ್ಲರೂ ಸೋಲ್ತಾರೆ ಅಂತ ಅವರು ಹೀಗೆಲ್ಲ ಮಾಡ್ತಾರೆ. ಅದೇ ಅವ್ರ ಹಠಕ್ಕೆ ನೀವು ಸೋಲದೇ ಇದ್ದರೆ ಅವರು ಸೋಲಲೇಬೇಕಲ್ವಾ ಎಂದಳು ಪೂರ್ಣಳ ಹಠವನ್ನು ಇನ್ನೂ ಹೆಚ್ಚಿಸಿ. ಹೌದು ಅಮ್ಮು, ನೀನು ಹೇಳೋದು ಸರಿಯಾಗಿದೆ ಎಂದ ಪೂರ್ಣ ಅವಳ ಮಾತನ್ನು ಒಪ್ಪಿದಳು. ಮತ್ತೆ ಮಾತನಾಡದೆ ಎದ್ದು ತನ್ನ ಕೋಣೆಗೆ ಬಂದಳು ಅಮೃತ. ನಿಮ್ಮಿಬ್ಬರ ಮಧ್ಯೆ ಶುರುವಾಗಿರೋ ಈ ಜಗಳ ಹೀಗೆ ಮುಂದುವರಿಬೇಕು, ಅದು ಅತ್ತೆಗೆ ಗೊತ್ತಾಗಬೇಕು. ಇದರಿಂದ ಅವರು ಭಾರ್ಗವ್ ಜೊತೆ ಜಗಳ ಮಾಡಬೇಕು, ಅವನಿಗೆ ಬೈಬೇಕು. ಆಗ ಅವನು ನೆಮ್ಮದಿಯಿಂದ ಇರೋಕ್ಕಾಗದೆ ಕುಡಿತಾನೇ ಇರ್ತಾನೆ. ಅದು ಪೂರ್ಣಂಗೂ ಇಷ್ಟ ಆಗೋದಿಲ್ಲ, ಅತ್ತೆಗೂ ಇಷ್ಟ ಆಗೋದಿಲ್ಲ. ಇದರಿಂದ ಹೇಗಾದರೂ ಮಾಡಿ ಪೂರ್ಣ ಭಾರ್ಗವನಿಂದ ದೂರ ಆಗಬೇಕು. ಆಯುಷ್ನ ಹೇಗೋ ನಾನು ಹಿಡಿದು ಇಟ್ಕೋತೀನಿ, ಆಗ ಭಾರ್ಗವ್ ಯಾರ ಪ್ರೀತಿನೂ ಇಲ್ಲದೆ ನರಳಬೇಕು ಎಂದು ಮನದಲ್ಲೇ ಸಂತಸಗೊಂಡಳು. ಆದರೆ ಅವಳ ಯೋಚನೆಯಂತೆ ಫಲಿಸುವ ಅವಳ ಈ ಉಪಾಯ ಭಾರ್ಗವ್ ಪೂರ್ಣ ಪ್ರೀತಿಯನ್ನು ಗಟ್ಟಿಗೊಳಿಸುವುದೇ ಹೊರತು ಅವರಿಬ್ಬರ ಮಧ್ಯೆ ದೂರ ಹೆಚ್ಚಿಸುವುದಿಲ್ಲ. ಆ ದಿನ ಸಂಜೆ ತುಸು ತಡವಾಗಿಯೇ ಬಂದಿದ್ದ ಭಾರ್ಗವ್ ಮನೆಗೆ. ಶರಾವತಿ ಮತ್ತು ಆಯುಷ್ ಆಫೀಸ್ ರೂಮಿನಲ್ಲಿದ್ದರು. ಅವರಿದ್ದಲ್ಲಿ ಹೋಗದೆ ಅಡುಗೆ ಮನೆಯ ಬಳಿ ಬಂದವನೇ ಪೂರ್ಣಳನ್ನು ಕಂಡು, ಏಯ್ ಶುಗರ್ಲೆಸ್, ನನಗೆ ಟೀ ತಗೊಂಡು ಬಾ ಕೋಣೆಗೆ ಎಂದು ತಾನು ಮೆಟ್ಟಿಲೇರಿದ್ದ. ಅವಳಿಗೆ ಬೈದಿದ್ದರ ಅರಿವಿತ್ತವನಿಗೆ. ಹಿಂದೊಮ್ಮೆ ಮಾತನಾಡಿಸದೆ ಅವಳಿಗೆ ನೋವು ಕೊಟ್ಟಿದ್ದರಿಂದ ಈಗ ತಾನೇ ಮುಂದುವರೆದು ಮಾತನಾಡಿಸಿದರಾಯಿತೆಂದು ಕೋಣೆಗೆ ಬರಲು ಹೇಳಿದ್ದ.
ಅವಳ ಮುನಿಸು ಸಹಿಸುವುದಿಲ್ಲ ಅವ. ಇನ್ನವನ ಮಾತಿಗೆ ಮುನಿಸು ಮರೆಯದಿದ್ದರೂ ಪ್ರೀತಿಯಿಂದಲೇ ಅವ ಹೇಳಿದಂತೆ ಟೀ ಮಾಡಿ ಕೋಣೆಗೆ ತೆಗೆದುಕೊಂಡು ಹೊರಟಿದ್ದ ಪೂರ್ಣ. ತಾನಾಗಿಯೇ ಮಾತಾಡಿಸಿದ್ದಾನೆ ಅಂದ್ಮೇಲೆ ಅವನು ದಾರಿಗೆ ಬರ್ತಾನೆ ಪೂರ್ಣ, ನೀನು ಸೋಲ್ಬೇಡ ಎಂದು ಮನದಲ್ಲೇ ನಿರ್ಧರಿಸಿ ಕೋಣೆಗೆ ಕಾಲಿಟ್ಟಿದ್ದಳು. ತಗೊಳ್ಳಿ ಟೀ ಎಂದಳು ಮುನಿಸಲ್ಲೇ ಅವನನ್ನು ಕಂಡು. ಅವ ಬಟ್ಟೆ ಬದಲಾಯಿಸಿ ಫ್ರೆಶ್ ಆಗಿ ಕನ್ನಡಿಯ ಮುಂದೆ ನಿಂತಿದ್ದ. ಅದನ್ನ ಸ್ವಲ್ಪ ಪ್ರೀತಿಯಿಂದ ಹೇಳ್ಬಾರ್ದಾ, ಯಾಕೆ ಮುಖ ಉಬ್ಬಿಸ್ಕೊಂಡು ಹೇಳ್ತಿದೀಯಾ ಎಂದ ಅವಳ ಮುಂದೆ ಬಂದು. ನಾನು ಏನೇ ಹೇಳಿದ್ರೂ ಹೇಗೆ ಹೇಳಿದ್ರೂ ನಿಮ್ಮ ಹತ್ರ ಬೆಲೆ ಎಲ್ಲಿದೆ? ಏನೇ ಆದರೂ ನೀವು ಹೇಳ್ದಾಗೆ ಆಗಬೇಕು ಅಲ್ವಾ ಎಂದಳು ಮುದ್ದಾಗಿ. ಅವ ಮಾತನಾಡದೆ ಅವಳ ಕೈಯಲ್ಲಿನ ಟೀ ಹಿಡಿದು ಜೊತೆಗೆ ಅವಳ ಕೈ ಹಿಡಿದು ಬಂದು ಮಂಚದ ತುದಿಗೆ ಕುಳಿತ. ಅವಳನ್ನು ತನ್ನ ಪಕ್ಕದಲ್ಲಿ ಕೂರಿಸಿಕೊಂಡು ಗುಟುಕು ಟೀ ಹೀರಿದ. ಈಗೇನು ನನ್ನ ಮೇಲೆ ಕೋಪನಾ? ಕೇಳಿದ ಪ್ರೀತಿಯಿಂದ. ಅವನಿಗೆ ಜಗಳ ಬೇಕಿರಲಿಲ್ಲ ಅವಳ ಜೊತೆ. ಅವಳು ಹೇಳುವುದು ತನ್ನ ಮೇಲಿನ ಕಾಳಜಿಗೆ ಎಂದು ಗೊತ್ತಿತ್ತವನಿಗೆ. ಹಾಗಾಗಿಯೇ ಕೋಪ ಬಿಟ್ಟು ಪ್ರೀತಿಯಿಂದ ಮಾತನಾಡಿಸುತ್ತಿದ್ದ ಅವಳನ್ನು. ಹೇಳಿದ್ನಲ್ಲ, ಯಾರ ಕೋಪ, ಪ್ರೀತಿ, ಕಾಳಜಿನೂ ಮುಖ್ಯ ಅಲ್ಲ ನಿಮಗೆ, ನೀವು ಹೇಳಿದ್ದೇ ನಿಮಗೆ ಮುಖ್ಯ ಎಂದಳು ಈಗಲೂ ಮಗುವಂತೆ. ಹಾಗಲ್ವೇ ಶುಗರ್ಲೆಸ್ ಎಂದವ ಪ್ರೀತಿಯಿಂದ ಅವಳ ಮನವೊಲಿಸಲು ನೋಡಿದ. ಹಾಗೂ ಇಲ್ಲ ಹೀಗೂ ಇಲ್ಲ, ಸುಮ್ನಿರಿ ನೀವು, ನನಗೆಲ್ಲ ಗೊತ್ತು ಎಂದವಳ ಮನದಲ್ಲೂ ಮುನಿಸು ತುಸು ಮರೆಯಾಗಿತ್ತು ಅವನ ಪ್ರೀತಿಯ ಮಾತುಗಳಿಗೆ. ಆದರೂ ಮೊಗದಲ್ಲಿ ಕೋಪ ತೋರಿಸುತ್ತಿದ್ದಳು. ಅವ ಮತ್ತೆ ಮಾತನಾಡದೆ ಟೀ ಕುಡಿದು ಮುಗಿಸಿದ. ಅವಳು ಮಾತನಾಡದೆ ಸುಮ್ಮನೆ ಕುಳಿತಿದ್ದಳು. ಯಾಕೆ ಸುಮ್ಮನೆ ಕೂತ್ಕೊಂಡಿದೀಯಾ, ಮಾತಾಡೋದಿಲ್ವಾ ಕೇಳಿದ ಅವಳ ತೋಳಿಗೆ ತನ್ನ ತೋಳು ಸವರಿ. ಮತ್ತೇನು ಮಾಡಬೇಕಿತ್ತು? ಏನಾದರೂ ಮಾಡ್ತೀಯಾ ಅಂತಾನೆ ಕಾಯ್ತಿದ್ದೀನಿ ನಾನು ಎಂದವ ಬೇಕೆಂದೇ ಅವಳನ್ನು ಛೇಡಿಸುತ್ತಿದ್ದ. ಏನಿಲ್ಲ ಎಂದಳು. ನನಗೆ ಮೈಕೈ ನೋಯ್ತಿದೆ, ಸ್ವಲ್ಪ ಮಸಾಜ್ ಮಾಡು ಎಂದ ಅವಳ ಭುಜದ ಮೇಲೆ ತಲೆ ಇಟ್ಟು. ಹೋಗಿ ಯಾರಾದರೂ ರೌಡಿಗಳು ಸಿಗ್ತಾರೇನೋ ನೋಡಿ, ಅವ್ರ ಜೊತೆ ಹೊಡೆದಾಡ್ಕೊಂಡು ಬನ್ನಿ, ನಿಮ್ಮ ಮೈಕೈ ನೋವೆಲ್ಲ ಕಡಿಮೆ ಆಗುತ್ತೆ ಎಂದಳು ಅಣಕಿಸಿ. ತಲೆ ಮೇಲೆತ್ತಿದವ ಈ ನೋವು ಹಾಗೆಲ್ಲ ಕಡಿಮೆ ಆಗೋದಿಲ್ಲ ಎಂದವ ತನ್ನ ಬಿಸಿ ಉಸಿರಿನಿಂದ ಊದಿದ ಅವಳ ಕಿವಿಯತ್ತ. ಅವಳನ್ನು ಕಾಡಿ ಶಾಂತಗೊಳಿಸುವ ಕಲೆ ಅವನಿಗೆ ಮೊದಲಿಂದಲೂ ಗೊತ್ತಿದ್ದದ್ದೇ. ಸುಮ್ನಿರಿ ಭಾರ್ಗವ್ ಎಂದವಳು ಅವನನ್ನು ತನ್ನಿಂದ ಸರಿಸಿದಳು. ಇನ್ನೂ ಕೋಪನಾ ಪೂರ್ಣ ನನ್ನ ಮೇಲೆ? ಕೇಳಿದನವ ಅವಳ ತೋಳು ಬಳಸಿ ತನ್ನೆದೆಗೆ ಅಪ್ಪಿಕೊಂಡು. ಆ ಅಪ್ಪುಗೆಗೆ ಬಯಸಿದ್ದ ಅವಳ ಮನ ಕೋಪ ಮರೆತು ಮಗುವಂತೆ ಅವನನ್ನು ಬಳಸಿತು. ಅವಳ ಕೋಪ ಮಾಯವಾಯಿತೆಂದು ಅರ್ಥವಾಯಿತವನಿಗೆ. ಅಷ್ಟಾದರೂ ಅರ್ಥ ಮಾಡಿಕೊಂಡಿದ್ದರು ಇಬ್ಬರೂ. ನಿಮ್ಮ ಕೋಪದ ಬಗ್ಗೆ ಎಲ್ಲರೂ ಮಾತಾಡೋದು ನನಗೆ ಇಷ್ಟ ಆಗೋದಿಲ್ಲ ಭಾರ್ಗವ್ ನುಡಿದಳು ಬೇಸರದಿಂದ. ನನ್ನ ಕೋಪದ ಬಗ್ಗೆ ಯಾರು ಏನಂದ್ರು ನಿನಗೀಗ? ಕೇಳಿದವನಿಗೆ ಅನುಮಾನವಿತ್ತು. ಅವಳು ಹೇಳಲಿಲ್ಲ.
ತನ್ನೆದೆಯ ಮೇಲಿಂದ ಅವಳನ್ನು ಸರಿಸಿದವ, ಹೇಳು, ನನ್ನ ಕೋಪದ ಬಗ್ಗೆ ಯಾರು ಮಾತಾಡಿದ್ರು ನಿನ್ನ ಜೊತೆ? ಯಾರು ಏನಂದ್ರು? ನಿನ್ನೆ ಅಮ್ಮ ನಾನು ಅಷ್ಟೆಲ್ಲ ರೇಗಾಡಿದಾಗಲೂ ನೀನು ನನ್ನ ಕೋಪದ ಬಗ್ಗೆ ಮಾತಾಡಿದ್ದೆ. ನಾನು ಅರ್ಥ ಮಾಡಿಸಿದಾಗ ಸುಮ್ಮನೆ ಇದ್ದೆ. ಆದರೆ ಇವತ್ತು ಇಷ್ಟೊಂದು ಹಠ ಯಾಕೆ? ಕೇಳಿದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಅಮೃತ ಮಾತನಾಡಿದ್ದನ್ನು ಹೇಳದೆ ತಲೆ ತಗ್ಗಿಸಿದಳು. ಹೇಳು, ಯಾರು ಏನಂದ್ರು? ಮತ್ತೆ ಕೇಳಿದ. ಅಮೃತ ಹೇಳಬಾರದು ಎಂದುಕೊಂಡರೂ ಹೇಳಲೇಬೇಕಾಯಿತು ಅವನ ಮುಂದೆ. ಅಮೃತ ಏನು ಹೇಳಿದಾಳೆ? ನಿಮಗೆ ಕೋಪ ಜಾಸ್ತಿ ಇದೆ. ನಿಮ್ಮ ಕೋಪದಿಂದ ಆಯುಷ್ಗೆ ನೋವಾಗಿರೋ ಥರ ಮತ್ತೆ ಯಾರಿಗಾದರೂ ನೋವಾಗೋದು, ಅದು ನ್ಯೂಸ್ನಲ್ಲಿ ಬರೋದು ಬೇಡ. ಅದಕ್ಕೆ ನಿಮ್ಮ ಕೋಪನ ಕಂಟ್ರೋಲ್ ಮಾಡೋದಕ್ಕೆ ಹೇಳಿದ್ಲು. ಮೆತ್ತನೆಯ ಧ್ವನಿಯಲ್ಲಿ ಮುಖ ಸಣ್ಣದು ಮಾಡಿಯೇ ಹೇಳಿದಳು. ಅಷ್ಟೇನಾ? ಅದಕ್ಕೆಲ್ಲ ತಲೆ ಕೆಡಿಸ್ಕೋತಾರೇನು? ನನ್ನ ಕೋಪ ಏನು ಲೋಕಾನೇ ಸುಟ್ಟು ಬಿಡೋಷ್ಟಿದೆಯಾ? ನನ್ನ ಕುಟುಂಬದ ವಿಷಯಕ್ಕೆ ಬಂದರೆ ನನಗೆ ಕೋಪ ಬಂದೇ ಬರುತ್ತೆ. ಈಗ ನಿನಗೆ ಹೇಗೆ ನಿನ್ನ ಗಂಡನ ಬಗ್ಗೆ ಮಾತಾಡಿದ್ದಕ್ಕೆ ಕೋಪ ಬಂದಿದೆ ನೋಡು, ಹಾಗೆ. ಅಷ್ಟಕ್ಕೂ ನನ್ನ ಕೋಪ ನಿನಗೇನೋ ಹೊಸದಲ್ವಲ್ಲ. ಮೊದಲೆಲ್ಲ ನೀನು ನನ್ನ ವಿರುದ್ಧ ಇದ್ದಿದ್ದಕ್ಕೆ ಅಲ್ವಾ ನಮ್ಮಿಬ್ಬರ ಮಧ್ಯೆ ಅಷ್ಟೊಂದು ಜಗಳ ಆಗ್ತಿತ್ತು. ಈಗ ಹಾಗಿಲ್ಲ. ಅದಕ್ಕೆಲ್ಲ ನೀನು ತಲೆ ಕೆಡಿಸ್ಕೋಬೇಡ. ಏನೇ ಆದರೂ ನಾನು ಎಲ್ಲನೂ ನೋಡ್ಕೋತೀನಿ ಎಂದ ಅವಳಿಗೆ ಧೈರ್ಯ ತುಂಬಿ. ಆ ನಂಬಿಕೆ ನನಗಿದೆ ಅಂದಮೇಲೆ ಈ ಯೋಚನೆ ಯಾಕೆ ಎಂದವನಿಗೆ ಉತ್ತರಿಸದೇ ಕುಳಿತಳು. Don't worry ಪೂರ್ಣ, ಈಗ ಎಲ್ಲ ಸಮಸ್ಯೆನೂ ಬಗೆಹರಿತು. ಇನ್ಮುಂದೆ ನಾನು ಕೋಪ ಮಾಡ್ಕೊಳ್ಳೋ ಪರಿಸ್ಥಿತಿ ಇಲ್ಲ ಅಂದ್ಕೊಂಡಿದ್ದೀನಿ. ಆದರೂ ಹೇಗೆ ಬರುತ್ತೋ ಗೊತ್ತಿಲ್ಲ ಎಂದವ ಮತ್ತೆ ರೇಗಿಸಿದ ಅವಳನ್ನು. ನೋಡಿ ನೋಡಿ, ಕೋಪ ಕಡಿಮೆ ಮಾಡ್ಕೋತೀನಿ ಅಂತ ಬರೋದೇ ಇಲ್ಲ ನಿಮ್ಮ ಬಾಯಿಂದ ಎಂದಳು. ಅವ ನಕ್ಕು ಅವಳ ಹಣೆಗೊಂದು ಮುತ್ತಿಟ್ಟ. ಹಾಗೇ ಇನ್ನೊಂದು ಮಾತು, ಇವತ್ತು ಅಮೃತ ನಿಮ್ಮ ಹಳೆ ದಿನಗಳ ಬಗ್ಗೆ ಕೇಳಿದ್ಲು. ಮೊನ್ನೆ ನೀವು ನನಗೆ ಹೇಳಿದ್ದನ್ನೇ ಹೇಳಿದೆ ಅವಳಿಗೂ. ಆಯುಷ್ಗೆ ಅವಳು ನಿಮ್ಮ ಹಿಸ್ಟ್ರಿ ಬಗ್ಗೆ ಕೇಳಿದ್ಲಂತೆ, ಅವರು ಹೇಳಿಲ್ವಂತೆ. ಆದರೆ ನೀವು ಇದನ್ನೆಲ್ಲ ಕಡಿಮೆ ಮಾಡಿದ್ದು ಅತ್ತೆಗೆ ಮಾತು ಕೊಟ್ಟಿದ್ರಿಂದ ಅಂತ ಹೇಳಿದ್ರಂತೆ. ಏನು ಮಾತು ಕೊಟ್ಟಿದ್ರಿ ನೀವು ಅತ್ತೆಗೆ? ನೀವು ಏನೋ ತಪ್ಪು ಮಾಡಿದ್ರಂತೆ, ಅದರಿಂದ ನಿಮ್ಮ ಜೀವನ ಹಾಳಾಗಬಾರ್ದು ಅಂತ ಅತ್ತೆ ನಿಮ್ಮ ಹತ್ರ ಮಾತು ತಗೊಂಡು ನಿಮ್ಮನ್ನು ಸಿಂಗಾಪುರ್ ಕಳಿಸಿದ್ರಂತೆ. ಇದ್ರ ಬಗ್ಗೆ ನನಗೇನೋ ಹೇಳಿರಲೇ ಇಲ್ಲ ನೀವು. ಅಮೃತ ತನ್ನ ಮುಂದೆ ಹೇಳಿದ್ದನ್ನು ಕೇಳಿದಳು. ಅಂದರೆ ಆಯು ಅಮೃತನ ಮುಂದೆ ಎಲ್ಲನೂ ಹೇಳಿದಾನ? ಅವನ ಜೊತೆ ಒಂದು ಸರಿ ಮಾತಾಡಬೇಕು. ಅವಳ ಮಾತಿಗೆ ಭಾರ್ಗವ್ ಮನದಲ್ಲೇ ಎಂದುಕೊಂಡವ, ನಾನು ರಾಜಕೀಯಕ್ಕೆ ಸೇರಬಾರ್ದು ಅಂತಾನೆ ಅಮ್ಮ ಮಾತು ತಗೊಂಡು ನನ್ನನ್ನು ಸಿಂಗಾಪುರ್ಗೆ ಕಳಿಸಿದ್ರು ಅಷ್ಟೇ. ಅದನ್ನು ನಿನ್ನ ಮುಂದೆ ಹೇಳಿದ್ದೀನಿ, ಆದರೆ ಮಾತು ಕೊಟ್ಟಿದ್ದು ಹೇಳಿರಲಿಲ್ಲ ಅಷ್ಟೇ. ಇನ್ನು ತಪ್ಪು ಅಂದರೆ ಹೀಗೆ ಹೊಡೆದಾಟ ಜಗಳ ಮಾಡ್ಕೊಂಡು ಬಂದಿದ್ದೆ, ಅದರಿಂದ ನನಗೆ ತೊಂದರೆ ಆಗಬಾರ್ದು ಅಂತ ಹೆದರಿ ಅಮ್ಮ ನನ್ನನ್ನು ಸಿಂಗಾಪುರ್ ಕಳಿಸಿದ್ರು ಎಂದವ ಶುದ್ಧ ಸುಳ್ಳನ್ನೇ ಹೇಳಿದ. ಸತ್ಯ ಹೇಳದೆ ಮುಚ್ಚಿಟ್ಟಿದ್ದನಲ್ಲ.
ಹೌದಾ? ಅಮೃತ ಹಾಗೆಲ್ಲ ಹೇಳಿದ್ದಕ್ಕೆ ಏನು ವಿಷಯನೋ ಅಂದ್ಕೊಂಡಿದ್ದೆ. ಆದರೆ ಅವಳು ನಿಮ್ಮ ಕೋಪದ ಬಗ್ಗೆ ಮಾತಾಡಿದ್ದು ನನಗೆ ಇಷ್ಟ ಆಗಲಿಲ್ಲ ಭಾರ್ಗವ್. ಅವಳಷ್ಟೇ ಅಲ್ಲ, ಬೇರೆ ಯಾರು ಮಾತಾಡಿದರೂ ನನಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನೀವು ಎಂದು ಮುಂದೆ ಹೇಳುತ್ತಿದ್ದವಳ ಬಾಯಿಯ ಮೇಲೆ ಕೈ ಇಟ್ಟು, ಕೋಪ ಕಡಿಮೆ ಮಾಡ್ಕೊಳ್ಳಿ ಅಂತ ತಾನೇ ನೀನು ಹೇಳೋದು? ನನಗೂ ಅರ್ಥ ಆಯಿತು. ಈಗ ಮಾತು ಸಾಕು, ನಡಿ ಕೆಳಗೆ ಎಂದ ಮೇಲೆದ್ದು. ಇಷ್ಟೊತ್ತಿನವರೆಗೂ ನಾನು ಕೋಪ ಮಾಡ್ಕೊಂಡಿದ್ದೆ, ಅದಕ್ಕೆ ನನ್ನ ಪಕ್ಕದಲ್ಲೇ ಕುತ್ಕೊಂಡು ಪೂರ್ಣ ಶುಗರ್ಲೆಸ್ ಅಂತ ಪ್ರೀತಿಯಿಂದ ಮಾತಾಡಿದ್ರಿ. ಈಗ ನನ್ನ ಕೋಪ ಎಲ್ಲ ಕರಗಿದೆ ಅಂತ ಗೊತ್ತಾಗ್ತಿದ್ದಾಗೆ ಎದ್ದು ಹೊರಟ್ಬಿಟ್ರಿ. ಗಂಡಸರೇ ಹೀಗೆ ಅನಿಸುತ್ತೆ. ಗೊಣಗಿದವಳು ಮೇಲೆದ್ದಳು. ಅವಳ ವಟವಟ ಕೇಳಿಸಿಕೊಂಡವ ತಕ್ಷಣ ಅವಳ ಸೊಂಟ ಬಳಸಿ ತನ್ನ ಮೇಲೆ ಎಳೆದುಕೊಂಡವನೇ, ಮತ್ತೆ ಏನು ಮಾಡಬೇಕು ನಿನ್ನ ಜೊತೆ ಕುತ್ಕೊಂಡು ಹೇಳು ಎಂದು ಕೇಳಿದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಅವನ ದಿಢೀರ್ ವರ್ತನೆಗೆ ಭಯಬಿದ್ದವಳ ಹೃದಯ ಜೋರಾಗಿ ಹೊಡೆದುಕೊಳ್ಳಲು ಶುರು ಮಾಡಿತು. ಅವನನ್ನೇ ನೋಡಿತು ಹುಡುಗಿ ಪಿಳಿಪಿಳಿ ಕಣ್ಣು ಬಿಡುತ್ತಾ. ಅವಳನ್ನೇ ನೋಡುತ್ತಾ ಅವಳ ಕಿವಿಯ ಬಳಿ ಕೊರಳಿಗೊಂದು ಮುತ್ತಿಟ್ಟವ, ಹೇಳು ಏನು ಮಾಡಬೇಕು ಎಂದ. ಏನೂ ಇಲ್ಲ ಬಿಡಿ ಎಂದಳು ಅವನಿಂದ ಬಿಡಿಸಿಕೊಳ್ಳುತ್ತಾ. ಹಿಡ್ಕೊಂಡ್ರೆ ಬಿಡು ಅಂತೀಯ, ಬಿಟ್ಟರೆ ಹಾಗೆ ಹೋಗ್ತಿದ್ದೀರಲ್ಲ ಅಂತೀಯ, ಹೇಳು ಏನು ಮಾಡಲಿ ನಿನಗೆ ಎಂದವ ಅವಳ ಮೊಗದತ್ತ ಬಾಗಿದಾಗ, ಏನಿಲ್ಲ ಬಿಡಿ ಭಾರ್ಗವ್ ಎಂದಳು ನಾಚುತ್ತಾ. ಅವನ ತುಟಿಗಳು ಮುಂದೆ ಮಾತನಾಡುವ ಮೊದಲೇ ಅವನ ಫೋನ್ ರಿಂಗಾಯಿತು. ಅದರ ಸದ್ದಿಗೆ ಅವಳನ್ನು ಬಿಟ್ಟು ಸರಿದವ ಕೆಲಸದ ಕರೆಯೆಂದು ಫೋನಿನಲ್ಲಿ ಮಾತನಾಡುತ್ತಾ ಕೆಳಗೆ ನಡೆದ. ಪೂರ್ಣ ಅವನ ಹಿಂದೆಯೇ ಕೆಳಗೆ ನಡೆದು ಅಜ್ಜಿಯ ಬಳಿ ಕುಳಿತಳು. ಅವ ಆಯುಷ್ ಮತ್ತು ಶರಾವತಿಯವರು ಇದ್ದಲ್ಲಿ ನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.